ರೋಮ ರೋಮ ಕಣ್ಣಿನಲ್ಲಿ ರಾಮನಾಮ ತುಂಬಿಕೊಂಡು ರಾಮನನ್ನೇ ಅಪ್ಪಿಕೊಂಡ ಹನುಮಂತ. ರೋಮ ರೋಮ ಕಣ್ಣಿನಲ್ಲಿ ರಾಮನಾಮ ತುಂಬಿಕೊಂಡು ರಾಮನನ್ನೇ ಅಪ್ಪಿಕೊಂಡ ಹನುಮಂತ. ಹನುಮಂತ ನಿಜ ಘನವಂತ, ಹನುಮಂತ ನಿಜ ಘನವಂತ, ಸ್ವಾಮಿ ರಾಮಯನುತ ಗತಿ ನೀನೆಯನುತ, ಪ್ರಾಣನಾಥ ಶ್ರೀರಾಮದೂತ, ಪ್ರಾಣನಾಥ ಶ್ರೀರಾಮದೂತ, ಪ್ರಾಣನಾಥ ಶ್ರೀರಾಮದೂತ, ಪ್ರಾಣನಾಥ ಶ್ರೀರಾಮದೂತ. ಅಂಜನೀಯ ಮುದ್ದು ಕಂದ ಆಂಜನೇಯ ವೀರಧೀರ, ಸಂಜೀವನ ರಾಯವರ ವಾಯುತನಯ ವರ ವಾಯುತನಯ. ಅಂಜನೀಯ ಮುದ್ದು ಕಂದ ಆಂಜನೇಯ ವೀರಧೀರ, ಸಂಜೀವನ ರಾಯವರ ವಾಯುತನಯ ವರ ವಾಯುತನಯ. ಇಂದ್ರ ವರುಣ ಯಮನು ಕೊಟ್ಟ ಅಷ್ಟ ಸಿದ್ಧಿ ವರಗಳಿಂದ ತೊಂದರೆಯ ಕಳೆದು ಚಿರಂಜೀವಿಯಾದ ಚಿರಂಜೀವಿಯಾದ. ವಿಶ್ವಕರ್ಮ ಕೊಟ್ಟ ಸ್ವರ್ಣ ಕರ್ಣ ಕುಂಡಲವ ಪಡೆದು ವಿಜಯ ವೀರ ಶೂರನಾಗಿ ಧೀರನಾದ ಶೂರ ಧೀರನಾದ. ಪರಬ್ರಹ್ಮ ಭೂಮಿ ತಾಯಿ ಕರುಣೆಯ ಪರಿಯಿಂದ ವೇದಶಾಸ್ತ್ರವೆಲ್ಲ ತಿಳಿದು ಜ್ಞಾನಿಯಾದ ಮಹಾಜ್ಞಾನಿಯಾದ. ಪ್ರಾಣನಾಥ ಶ್ರೀರಾಮದೂತ, ಪ್ರಾಣನಾಥ ಶ್ರೀರಾಮದೂತ, ಪ್ರಾಣನಾಥ ಶ್ರೀರಾಮದೂತ. ಕಿಷ್ಕಿಂದೆಗೆ ಬಂದು ಸೇರಿ ಸುಗ್ರೀವನ ಮಂತ್ರಿಯಾಗಿ ಅಗ್ರಸ್ಥಾನ ಮಾನದಿಂದ ಸಿದ್ಧನಾದ ಪ್ರಸಿದ್ಧನಾದ. ಕಿಷ್ಕಿಂದೆಗೆ ಬಂದು ಸೇರಿ ಸುಗ್ರೀವನ ಮಂತ್ರಿಯಾಗಿ ಅಗ್ರಸ್ಥಾನ ಮಾನದಿಂದ ಸಿದ್ಧನಾದ ಪ್ರಸಿದ್ಧನಾದ. ಉಗ್ರನೇಮ ನಿಷ್ಠೆಯಲ್ಲಿ ಸಮಗ್ರ ವಿದ್ಯೆ ಓದಿ ಕಲಿತು ತಾಪಧಾರಿ ಸೂರ್ಯನಲ್ಲಿ ತಾಪಹಾರಿ ರುದ್ರಪತಾರಿ. ಸೂರ್ಯದೇವಗೆದುರು ನಿಂತು ವೇದಶಾಸ್ತ್ರವೆಲ್ಲ ಕಲಿತು ವ್ಯೋಮ ಆದಿಯಲ್ಲಿ ಹಾರಿ ಧೀರನಾದ ಗಂಭೀರನಾದ. ಜಗದ ಪ್ರಾಣವರ ಪವಮಾನ ಕರುಣ ಮುಖ್ಯ ಪ್ರಾಣ ಹನುಮಂತ ಅಸಾಮಾನ್ಯ ಅವದೆಸೆ ಮಾನ್ಯ. ಪ್ರಾಣನಾಥ ಶ್ರೀರಾಮದೂತ, ಪ್ರಾಣನಾಥ ಶ್ರೀರಾಮದೂತ, ಪ್ರಾಣನಾಥ ಶ್ರೀರಾಮದೂತ, ಪ್ರಾಣನಾಥ ಶ್ರೀರಾಮದೂತ. ಮಂದಗಮನೆ ಸೀತೆಗಾಗಿ ಲಂಕೆ ಹಾರಿ ದಾಟಿ ಸೇರಿ ಸುಂದರಿ ಜಾನಕಿಗೆ ಬಂದು ನಮಿಸಿದ ಆ ಬಂದು ನಮಿಸಿದ.
ಮಂದಗಮನೆ ಸೀತೆಗಾಗಿ ಲಂಕೆ ಹಾರಿ ದಾಟಿ ಸೇರಿ ಸುಂದರಿ ಜಾನಕಿಗೆ ಬಂದು ನಮಿಸಿದ, ತಾ ಬಂದು ನಮಿಸಿದ. ತಂದು ಮುದ್ರೆ ಉಂಗುರವ ಇಂಗಿಸೂತ ಸೀತೆ ಭಂಗ ತಂದೆ ರಾಮನಂದ ಮಾತನೊಂದು ಹೇಳಿದ, ಆತನೊಂದು ಹೇಳಿದ. ಅಂದ ಕಾಮ ರಾವಣನ ಕೊಂದು ಬರಲು ಬಂದ ರಾಮ ಸಿಂಧುವನ್ನು ದಾಟಲು ಬಂದ ಕಟ್ಟಿದ, ಸೇತು ಬಂದ ಕಟ್ಟಿದ. ಅಂಜದ ರಾವಣನ ಕೊಂದು, ಅಂಜದ ರಾವಣನ ಕೊಂದು ಕಂಜನಾಭನು ಬಂದು ಸಂಭ್ರಮದಿ ಹನುಮನ ಬಂದು ಅಪ್ಪಿದ, ಅವನ ಭಕ್ತಿ ಒಪ್ಪಿದ. ಪ್ರಾಣನಾಥ ಶ್ರೀರಾಮದೂತ, ಪ್ರಾಣನಾಥ ಶ್ರೀರಾಮದೂತ. ರೋಮ ರೋಮ ಕಣ್ಣಿನಲ್ಲಿ ರಾಮನಾಮ ತುಂಬಿಕೊಂಡು ರಾಮನನ್ನೇ ಅಪ್ಪಿಕೊಂಡ ಹನುಮಂತ, ಹನುಮಂತ ನಿಜ ಘನವಂತ, ಹನುಮಂತ ನಿಜ ಘನವಂತ. ಸ್ವಾಮಿ ರಾಮ ಎನ್ನುತ್ತಾ ಗತಿ ನೀನೆ ಎನ್ನುತ್ತಾ ಪ್ರಾಣನಾಥ ಶ್ರೀರಾಮದೂತ, ಪ್ರಾಣನಾಥ ಶ್ರೀರಾಮದೂತ, ಪ್ರಾಣನಾಥ ಶ್ರೀರಾಮದೂತ, ಪ್ರಾಣನಾಥ ಶ್ರೀರಾಮದೂತ, ಪ್ರಾಣನಾಥ ಶ್ರೀರಾಮದೂತ.